Hello friends, welcome back to my channel. ನಿಕುಲು ಮಾತ ಎಂಚುಲ್ಲರ್ ಫ್ರೆಂಡ್ಸ್, ಸೌಖ್ಯತೆ? ಸೊ ಇನಿತ ವೀಡಿಯೋ ನಮ್ಮ ಸ್ಟಾರ್ಟ್ ಮನ್ಪುಗ. ಇಂತ ರೆಸಿಪಿ ಬೂದು ಕುಂಬಳಕಾಯ್ದ ಮಜ್ಜಿಗೆ ಹುಳಿ Bhramin's Style ಯಾನ್ ಮಲ್ತ್ ತೋಜಾವೊಂದುಲ್ಲೆ. ಮುಲ್ಪ ಯಾನ್ ಒಂಜಿ ಕುಕ್ಕರ್ಗ್ ಮೀಡಿಯಮ್ ಸೈಜ್ಗ್ ಕಟ್ ಮಂದಿ ಒಂದಿನ ಬೂದು ಕುಂಬಳಕಾಯಿ ಪಾಡೊಂದುಲ್ಲೆ. ಅಂಚನೆ ಗ್ರೀನ್ ಚಿಲ್ಲಿ, ಟೇಸ್ಟಿಗ್ ಚೂರು ಬೆಲ್ಲ ಪಾಡೊಂದೆ, ಅಂಚನೆ ಉಪ್ಪು ಬೊಕ್ಕ ನೀರ್ದ ಪ್ರಮಾಣ ಒಂತೆ ಕಡಿಮೆನೇ ಉಪ್ಪಡು. ದಾಯೆ ಪಂಡ ಬೂದು ಕುಂಬಳಕಾಯಿ ನೀರು ಬುಡ್ಪುಂಡು ಬೇಯ್ನಾಗ, ಓಕೆನಾ? ಉಂದೆನಿತ್ತೆ ಲಿಡ್ ಕ್ಲೋಸ್ ಮಲ್ತುದು ಬಾಯ್ಲ್ ಆಯೆರೆ ಬುಡ್ಕ. ಬಾಯ್ಲ್ ಆಯಿ ಬೊಕ್ಕ ಉಂದೆನ್ ಒಂಜಿ ಸೈಡ್ಗ್ ದೀಲೆ. ಇತ್ತೆ ಮಸಾಲಾಗ್ ನೆಟೆ ಕೋಕೋನಟ್ ತಾರಯಿ ಒಂಜಿ ಮಿಕ್ಸಿ ಜಾರ್ಗ್ ಪಾಡೊಂದೆ. ಐಕ್ ರಡ್ಡ್ ಜೀರಿಗೆ, ಅಂಚನೆ ನಿಕಲ್ನ ಸ್ಪೈಸಿಗ್ ಸ್ಪೈಸಿಗ್ ಬೋಡಾದ್ ನಿಕುಲು ಗ್ರೀನ್ ಚಿಲ್ಲಿ ಆ್ಯಡ್ ಮಂತೊನೊಲಿ. ಕೆಲವೆರ್ ಖಾರ ಕಡಿಮೆ ತಿನ್ಪೆರ್, ಕೆಲವೆರ್ ಖಾರ ಜಾಸ್ತಿ ತಿನ್ಪೆರ್. ನಿಕಲ್ನ ಖಾರ ಅನುಗುಣವಾದ ನಿಕುಲು ಆ್ಯಡ್ ಮಂತೊನ್ಲೆ. ಸೊ ಮಸಾಲ ಸಣ್ಣ ಕಡೆದು ತೊಂತೆ. ಉಂದೆನಿತ್ತೆ ಬಾಯ್ಲ್ ಆತಿನ ಬೂದು ಕುಂಬಳಕಾಯಿಗ್ ನಮ ಪಾಡ್ದು ಚೂರು ಅರಿಶಿನ ಪಾಡೊನ್ಲೆ. ಅರಿಶಿನ ಪಾಡ್ದು ಲಾಯ್ಕ್ ಅದು ಮಿಕ್ಸ್ ಮನ್ಪುಲೆ ಫ್ರೆಂಡ್ಸ್. ಉಂದೆನಿತ್ತೆ ನಮ ಬಾಯ್ಲ್ ಆಯೆರೆ ಬುಡ್ಕ. ಏರ್ ಮಾತೆನ ಚಾನಲ್ ನನಲ subscribe ಮಂದುಜರ್ ಫ್ರೆಂಡ್ಸ್, ಪ್ಲೀಸ್ subscribe ಮನ್ಪುಲೆ. ಅಂಚನೆ ಬರಿಟೆ ಇಪ್ಪುನ ನೋಟಿಫಿಕೇಶನ್ ಬೆಲ್ ಐಕನ್ ಪ್ರೆಸ್ ಮನ್ಪುನೆರ್ದ್ ಯಾನ್ ಮನ್ಪುನ ಪೊಸ ಪೊಸ ವೀಡಿಯೋಸ್ ನಿಕ್ಲೆಗ್ ಅಪ್ಡೇಟ್ ಆದ್ ತಿಕ್ಕುಂಡು. ಅಂಚನೆ ನಿಕುಲು ಮಾತ್ರ ತೂವೊರ್ಚಿ, ನಿಕಲ್ನ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ದೊಟ್ಟಿಗೆ ಶೇರ್ ಮನ್ಪುಲೆ, ಲೈಕ್ ಮನ್ಪುಲೆ, ನಿಕಲ್ನ ಎಡ್ಡೆ ಎಡ್ಡೆ ಕಮೆಂಟ್ಸ್ನ ಎನ್ನೊಟ್ಟಿಗೆಲ ಶೇರ್ ಮನ್ಪುಲೆ. ಅಂಚನೆ ನಿಕುಲು ಉಂದೆನ್ ವಾ ರೀತಿಡ್ ಮಲ್ಪುವರಂದ್ ಎಂಕಲ ಕಮೆಂಟೆಡ್ ಪಂಡಂಡ ಯಾನ್ ನೆಕ್ಸ್ಟ್ ಟೈಮ್ ಅಂಚ ಒರ ಟ್ರೈ ಮನ್ಪೊಲಿ. ನೆಟೆ ಯಾನ್ ಗಟ್ಟಿ ಮೊಸರು ಗೆತೊಂದೆ ನಂದಿನಿ ದಕಲ್ನ. ಸೊ ಬಾಯ್ಲ್ ಬಾಯ್ಲ್ ಮಲ್ತಿನ ಬೂದು ಕುಂಬಳಕಾಯಿ ಕಂಪ್ಲೀಟ್ ಆದ್ ಚಪ್ಪೆ ಆಯಿ ಬೊಕ್ಕ ಮೊಸರು ಆ್ಯಡ್ ಮಂತೊನ್ಲೆ. ಮೊಸರು ಇಜ್ಜಿಂಡ ಮಜ್ಜಿಗೆಲ ಆ್ಯಡ್ ಮಂತೊನೊಲಿ. ಓಕೆ, ಇತ್ತೆ ಉಂದೆನ್ ನಮ ಲಾಯ್ಕಾದ್ ಮಿಕ್ಸ್ ಮನ್ಪುಗ. ಸೊ ಅವೆನ್ ಒಂಜಿ ಸೈಡ್ ದೀವೊನ್ಲೆ. ನೆಟೆ ಯಾನ್ ಒಂಜಿ ಬಾಣಲೆಗ್ ತುಪ್ಪ ಆ್ಯಡ್ ಮಂತೊಂದುಲ್ಲೆ. ನಿಕುಲು ಬೋಡಾಂಡ ಕೊಕೊನಟ್ ಆಯಿಲ್ ಯೂಸ್ ಮಂತೊನೊಲಿ. ತುಪ್ಪ ಒಂಜಿ ಹೆಲ್ತಿ ಫ್ಯಾಟ್ ಆದಿಪ್ಪುನ ಕಾರಣ ಯಾನ್ ಜಾಸ್ತಿ ಒಗ್ಗರಣೆಗೆ ತುಪ್ಪನೇ ಆ್ಯಡ್ ಮಂತೊನ್ವೆ. ನೆಟೆ ತುಪ್ಪ ಒಂಚೂರು ಮೆಲ್ಟ್ ಆಯಿ ಬೊಕ್ಕ ನಮ ಸಾಸಿವೆ ಪಾಡೊನ್ಗ. ಸಾಸಿವೆ ಚಟಪಟ ಚಟಪಟ ಅಂದ್ ಪನ್ನಗ ಒಂಜಿ ರಡ್ಡ್ ಜೀರ ಪಾಡ್ಲೆ. ಜೀರ ಆಲ್ರೆಡಿ ನಮ್ಮ ಮಸಾಲಾಗ ಪಾಡ್ದ. ನೆಟೆ ನಿಕ್ಲೆಗ್ ಆ ಗ್ರೇವಿಡ್ ಒಂದು ಲೈಟ್ ಆದ್ ಜೀರ ತಿಕ್ಕನಾಗ ಬಾಯಿಗ್ ಆ ಫ್ಲೇವರ್ಲ ಎಡ್ಡೆ ಉಪ್ಪುಂಡು. ಅಂಚನೆ ಜೀರ ಪಾಡ್ದೆ ಬೊಕ್ಕ ಕರಿ ಲೀವ್ಸ್ ಆ್ಯಡ್ ಮಂತೊನ್ಲೆ. ಕರಿ ಲೀವ್ಸ್ ಪಾಡಿ ಬೊಕ್ಕ ಹಿಂಗ್ ಬೊಕ್ಕ ಒಂಜಿ ಡ್ರೈ ರೆಡ್ ಚಿಲ್ಲಿನ ಪಾಡ್ದು ಲೈಕ್ ಅದು ಮಿಕ್ಸ್ ಮಂತೊನ್ಲೆ, ಫ್ರೈ ಮಂತೊನ್ಲೆ.
ಉಂದಿತ್ತೆ ಫ್ರೈ ಆಯಿ ಬೊಕ್ಕ ನಮ ಒಗ್ಗರಣೆ ಕೊರ್ಕ. ನಮ್ಮ ಬೂದು ಕುಂಬಳಕಾಯಿದ ರೆಸಿಪಿ ಬಾರಿ ಶೋಕಾದ ಬೈದಂಡು. ನಿಕುಲು ಉಂದೆನ್ ಖಂಡಿತ ಟ್ರೈ ಮಂತುದು ಎಂಕ್ ಕಮೆಂಟ್ಸ್ ಪನೊಡು, ಓಕೆನಾ? ಸಿಂಪಲ್ ಆದ್ ಈಸಿ ಆದ್ ಉಂಡತೆ, ಏರೆಗ್ಲ ಟ್ರೈ ಮನ್ಪೊಲಿ. ನೀವು ಬಿಗಿನರ್ಸ್ ಆಂಡ ಕುಕ್ಕಿಂಗ್ ಅಕುಲ್ಲ ಟ್ರೈ ಮನ್ಪೊಲಿ, ಓಕೆನಾ? ಸೊ ಅಡಿಗೆಗ್ ದಾಲ ಪೊಣ್ಣುಲೇ ಮನ್ಪೊಡು ಆಣುಲೇ ಮನ್ಪೊಡು ಪಂದ್ ದಾಲ ಇಜ್ಜಿ, ಏರ್ ಮಲ್ತುಂಡಲ the best ಆದಿಪ್ಪುಂಡು. ಸೊ ನಿಕ್ಲೆಗೇನ ಈ ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ thank you guys for watching.